ಈ ಕಡೆ ಬರ್ರಿ, ಮ್ಯಾಲೆ ಇರ್ಬಿಡ್ರಿ,
ಈ ಕಡೆ ಸರಿ ಲೋಗೋ ತೆಗಿ. ಮ್ಯಾಲ ಇರ್ಬೇಡ್ರಿ, ಮ್ಯಾಲ ಇರ್ಬೇಡ್ರಿ.
ಬರ್ರಿ. ಕನ್ಸರ್ನ್ ಆಫೀಸರ್ಸ್ ಎಲ್ಲ ಬರ್ರಿ. ಎಸ್ ಪಿ ಗೋಪಾಲ್ ಬನ್ನಿ ಈ ಕಡೆ.
ಇಲ್ಲ.
ಎಸ್ ಹೇಳಿ.
ಸರ್, ಇಪ್ಪತ್ನಾಲ್ಕು ಸಿ ಎಂ ಬರ್ತಾ ಇದ್ದಾರೆ, ಏನೆಲ್ಲ ಪ್ರಿಪ್ರೇಷನ್?
ಪ್ರಿಪ್ರೇಷನ್ ಇಲ್ಲೇ man of the match, man of the series. ಇರೋ ಬರೋ ಸರ್ಕಾರ ಗ್ರ್ಯಾಂಟ್ಗಳೆಲ್ಲ ತಂದ್ಕೊಂಡಾರೆ. ಎಲ್ಲ ಕಡೆ ಹೋಗಿ ಗುದ್ದಾಡ್ಕೊಂಡು ಗುದ್ದಾಡ್ಕೊಂಡು ರೊಕ್ಕ ತಂದ್ಕೊಂತಾನೆ, ಎಲ್ಲಿ ಒಂದು ರೂಪಾಯಿ ಗ್ರ್ಯಾಂಟ್ ಇರೋದಿಲ್ಲ. ಆಮೇಲೆ ಎಲ್ಲದಕ್ಕೆ ನಾ ಏನಂತಂದರೆ one of the unique thing what we have seen about ಅಂತಂದರೆ he himself has taken initiative. ಇದೇನು ಎಲ್ಲ ರೈತರಿಗೆ ಹೊಂದಾಣಿಕೆ ಮಾಡಿ ಇವತ್ತು ಆ ಇನಿಷಿಯೇಟಿವ್ ತೊಗೊಂಡು ರೋಡ್ಗಳು ಮಾಡ್ತಕ್ಕಂಥದ್ದು ಭಾಳ ಏನೋ it is one of the most important thing. ಅದು ನಾವೆಲ್ಲರೂ ಕಲಿಬೇಕಂತ ಒಂದು ಕೆಲಸ ಇವತ್ತು ನಮ್ಮ ಕೋನರೆಡ್ಡಿ ಅಣ್ಣವ್ರು ಮಾಡಿದ್ದಾರೆ. ಅದ್ರ ಜೊತೆಗೆ ಸರ್ಕಾರ ವತಿಯಿಂದ ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಲೇಔಟ್, ಬಹುತೇಕ ಯಾವುದೋ ಬೆಂಗಳೂರಿನಲ್ಲಿರ್ತಕ್ಕಂಥ ಲೇಔಟ್ ಕೂಡ ಆ ಮಟ್ಟದಲ್ಲಿ ಮಾಡಿದ್ದಾರೆ ಅವರು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರಿಗೆ ಅಲ್ಲಿ ಪಟ್ಟ ಕೊಡತಕ್ಕಂಥದ್ದು ಒಂದು ಕಾರ್ಯಕ್ರಮ ಆಗ್ತದೆ. ಎಪ್ಪತ್ತ್ಮೂರಕ್ಕೂ ಹೆಚ್ಚು ಎಕರೆಗಳನ್ನ, ನಲ್ವತ್ತು ಎಕರೆ ಆಲ್ರೆಡಿ ಲ್ಯಾಂಡ್ ಅಕ್ವಿಷನ್ ಆಗಿದೆ. ನಮ್ಮ ಮೂವತ್ತು ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿದ್ದಾರೆ. ಡಿ ಸಿ ಅವ್ರು ನಾವೆಲ್ಲ ಹಂತದಲ್ಲಿ ಫಾಲೋಅಪ್ ಆಗುತ್ತೆ. ಬಟ್ ಓವರಾಲ್ ಇದು ಒಂದು ಭಾಳ one of the most beautiful initiative himself has taken personally. ಆಮೇಲೆ ಭಾಳಷ್ಟು ಒತ್ತಡ ಮಾಡಿ ಮುಖ್ಯಮಂತ್ರಿಗೆ ಒಪ್ಪಿಸಿ ಅವರೇ ಕರೆಸ್ತಾ ಇದ್ದಾರೆ. The whole credit goes to him and is really last ಎಂಟು ತಿಂಗಳಿಂದ ಪ್ರತಿಯೊಂದು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಹೋದರೆ ಮೊದಲನೇ ಟವಲ್ ಹಾಕೊಂಡು ಕುಂದಿರೋ ವ್ಯಕ್ತಿ ಈತನೇ. We have to learn from him. ಯಾಕಂದರೆ ಅಷ್ಟು ಕಷ್ಟ ಬಿದ್ದು ಸರ್ಕಾರ ಹಂತದಲ್ಲಿ ಗ್ರ್ಯಾಂಟ್ಗಳು ತರಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಎಲ್ಲದಕ್ಕೂ ಪೋಸ್ಟ್ ಪೋಲ್ ಹೋಗ್ತಾರೆ. ಆಮೇಲೆ ಈ ರೀತಿಯಾದಂಥ ಎಲ್ಲ ಅವರಿಗೆ ಸಂಪೂರ್ಣ ಮಾಹಿತಿ ಇದೆ, ಎಲ್ಲ ಇಲಾಖೆಯ ಮಾಹಿತಿ ಮಾಹಿತಿ ಇರೋದ್ರಿಂದ ಇಂಥ ಒಂದು ಅದ್ಭುತವಾದಂಥ ಇಲ್ಲಿ ಡೆವಲಪ್ಮೆಂಟು ನಾವು ಕಾಣ್ಬೋದು. ಸೊ ಅದಕ್ಕೆ ಮುಖ್ಯಮಂತ್ರಿಯವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಐವತ್ತು ಬಸ್ಸು ನಮಗೆ ಅದರದ್ದು ಕೂಡ ಇಲ್ಲಿ ಇನಾಗ್ರೇಷನ್ ಇದೆ. ಸೊ ಇವೆಲ್ಲ ಕಾರ್ಯಕ್ರಮಗಳು ಸುಮಾರು ಐನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಿಯರಿಂಗ್ ಸಾವಿರಾರು ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಮುಖ್ಯಮಂತ್ರಿ ಬಂದು ಇಲ್ಲೇ ಉದ್ಘಾಟನೆ ಮಾಡ್ತಾರೆ.
ಭಾಳಷ್ಟು ವರ್ಷಗಳ ಹಿಂದೆನೇ ಆಗಬೇಕಿತ್ತು, ಈಗ ಆಗ್ತಾ ಇದೆ.
ಅದಕ್ಕೆ ಜನ ಕೆಲಸ ಇದಾರಲ್ರಿ ಅವರಿಗೆ.
ಹಿಂದಿನ.
ಸೊ ಅದಕ್ಕೆ ಇವತ್ತು ನಮ್ಮ.